ಇದೀಗ ಗಬ್ಬು ಗಾರ್ಬೇಜ್ ಸಿಟಿ ಆಗ್ತಾ ಇದೆ ಗಾರ್ಡನ್ ಸಿಟಿ. ಅಂತೂ ನಿದ್ದೆಗಣ್ಣಿನಿಂದ ಎದ್ದಂತಹ ಜಿಬಿಎ ಅಧಿಕಾರಿಗಳು ಕೇಂದ್ರದ ಗೇಲ್ ಸಂಸ್ಥೆ ಜೊತೆ ಜಿಬಿಎ ಒಡಂಬಡಿಕೆ ಆಗಿದೆ. ಆದ್ರಿಂದ ನೂರ ಇಪ್ಪತ್ಮೂರು ಕೋಟಿ ವೆಚ್ಚದ ಘಟಕ ನಿರ್ಮಾಣಕ್ಕೆ ಅಸ್ತು ಅಂತ ಹೇಳಿದ್ದಾರೆ. ಐನೂರು ಟನ್ ಹಸಿ ಕಸ ಗ್ಯಾಸ್ ಆಗಿ ಪರಿವರ್ತನೆ. ಗಬ್ಬು ಗಾರ್ಬೇಜ್ ಸಿಟಿ ಇದೀಗ ಒಳ್ಳೆ ಸಿಟಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂತೂ ನಿದ್ದೆಗೆಣ್ಣಿನಿಂದ ಒಂದು ಎದ್ದಂತಹ ಜಿಬಿಎ ಅಧಿಕಾರಿಗಳು ಕೇಂದ್ರದ ಗೇಲ್ ಸಂಸ್ಥೆ ಜೊತೆ ಜಿಬಿಎ ಒಡಂಬಡಿಕೆಯನ್ನ ಮಾಡಿದೆ. ನೂರ ಇಪ್ಪತ್ಮೂರು ಕೋಟಿ ವೆಚ್ಚದ ಘಟಕ ನಿರ್ಮಾಣಕ್ಕೆ ಅಸ್ತು ಅಂತ ಹೇಳಿದೆ. ವೈಜ್ಞಾನಿಕವಾಗಿ ತ್ಯಾಜ್ಯ ಸಂಸ್ಕರಣೆ ಹಾಗೆ ಅನಿಲ ತಯಾರಿಕೆಯನ್ನ ಮಾಡಲಾಗತ್ತೆ. ಐನೂರು ಟನ್ ಹಸಿ ಕಸ ಗ್ಯಾಸ್ ಆಗಿ ಪರಿವರ್ತನೆ ಆಗ್ಲಿಕ್ಕಿದೆ. ನಗರದ ಕಸದ ಸಮಸ್ಯೆಗೆ ಪರಿಹಾರ ಸಿಕ್ಕಂತಾಗತ್ತೆ. ಅಂತೂ ನಿದ್ದೆಗಣ್ಣಿನಿಂದ ಜಿಬಿಎ ಅಧಿಕಾರಿಗಳು ಎದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಕೇಂದ್ರದ ಗೇಲ್ ಸಂಸ್ಥೆ ಜೊತೆ ಜಿಬಿಎ ಒಡಂಬಡಿಕೆಯನ್ನ ಮಾಡಿಕೊಂಡಿದೆ. ಅದರಿಂದಾಗಿ ನೂರ ಇಪ್ಪತ್ಮೂರು ಕೋಟಿ ವೆಚ್ಚದ ಬಹುದೊಡ್ಡದಾಗಿರುವಂತಹ ಒಂದು ಘಟಕ ನಿರ್ಮಾಣಕ್ಕೆ ಅಸ್ತು ಅಂತ ಹೇಳಿದ್ದಾರೆ. ವೈಜ್ಞಾನಿಕವಾಗಿರುವಂತಹ ತ್ಯಾಜ್ಯ ಸಂಸ್ಕರಣೆ ಹಾಗೆ ಅನಿಲ ತಯಾರಿಕೆ ಇದರಿಂದ ಆಗ್ಲಿಕ್ಕಿದೆ. ಐನೂರು ಟನ್ ಹಸಿ ಕಸ ಗ್ಯಾಸ್ ಆಗಿ ಪರಿವರ್ತನೆ ಆಗ್ಲಿಕ್ಕಿದೆ. ಆದ್ರಿಂದ ನಗರದ ಕಸದ ಸಮಸ್ಯೆಗೆ ಇನ್ನು ಮುಂದೆ ಮುಕ್ತಿ ಸಿಕ್ಕಂತಾಗತ್ತೆ. ಕೇಂದ್ರದ ಒಂದು ಗೇಲ್ ಸಂಸ್ಥೆ ಜೊತೆ ಜಿಬಿಎ ಒಡಂಬಡಿಕೆಯನ್ನ ಮಾಡಿಕೊಂಡಿದೆ. ಆದ್ರಿಂದಾಗಿ ಒಂದು ವೈಜ್ಞಾನಿಕ ತ್ಯಾಜ್ಯ ಸಂಸ್ಕರಣೆ, ಅನಿಲ ತಯಾರಿಕೆ ಎಲ್ಲವೂ ಕೂಡ ಆಗತ್ತೆ ಅಂತ ಹೇಳಿದ್ರೆ ಹಸಿ ಕಸ ಇರುತ್ತಲ್ವಾ, ಐನೂರು ಟನ್ ಹಸಿ ಕಸ ಅದು ಗ್ಯಾಸ್ ಆಗಿ ಪರಿವರ್ತನೆಯನ್ನ ಮಾಡ್ಲಿಕ್ಕಿದ್ದಾರೆ. ಅದರಿಂದಾಗಿ ನಗರದ ಒಂದು ಕಸದ ಸಮಸ್ಯೆ ಇನ್ನು ಮುಂದೆ ಆ, ಏನು ಪರಿಹಾರ ಆದಂತ ಆಗತ್ತೆ.
ಕ್ರಮವನ್ನು ನಾವು ಕೈಗೊಂಡಿದ್ದೇವೆ. ಇವತ್ತು ಒಂದು karnataka ಸರ್ಕಾರ ನಾವು ವೆಟ್ ವೇಸ್ಟ್ನ ಸುಮಾರು ಐನೂರು ಟನ್ ಅಷ್ಟು ವೆಟ್ ವೇಸ್ಟ್ನ ಗೇಲ್ ಸಂಸ್ಥೆಗೆ ಕೊಟ್ಟು ಗ್ಯಾಸ್ ತಯಾರು ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ಗೇಲ್ ಸಂಸ್ಥೆ ಜೊತೆ ಒಪ್ಪಂದವನ್ನು ನಾವು ಮಾಡಿಕೊಂಡಿದ್ದೇವೆ. ಇವತ್ತು ಹಿಂದೆ ಸರ್ಕಾರ ನಿರ್ಧಾರ ಮಾಡಿದ್ದು, ಅವ್ರಿಗೆ ಜಾಗ ಕೂಡ ಕೊಟ್ಟಿದ್ದೀವಿ. ಅವರು ಸುಮಾರು ನೂರ ಇಪ್ಪತ್ತ ಮೂರು ಕೋಟಿ ರೂಪಾಯಿ ಅಷ್ಟು ಅವರು ಸ್ವಂತ ಖರ್ಚಿನ ಖರ್ಚಿನಿಂದ ಈ ಒಂದು ಘಟಕವನ್ನ, ಗ್ಯಾಸ್ ತಯಾರು ಮಾಡುವಂತ ಘಟಕವನ್ನ ಅವರು ತಯಾರು ಮಾಡ್ತಾ ಇದ್ದಾರೆ, ಪ್ರಾರಂಭ ಮಾಡ್ತಾ ಇದ್ದಾರೆ. ಅವ್ರಿಗೆ ಐನೂರು ಟನ್ ಅಷ್ಟು ಕೊಟ್ಟು.